ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಪುತ್ತೂರಲ್ಲಿ ಜಾತ್ರೆ ಆಗ್ತಾ ಉಂಟು, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತುಂಟು. ನಾನು ಜಾತ್ರೆ ವ್ಲಾಗನ್ನೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ, ನೋಡದವರು ಹೋಗಿ ನೋಡ್ಕೊಂಡು ಬರಬಹುದಾಯ್ತಾ. ಆಮೇಲೆ ಏನಪ್ಪ ಅಂತ ಹೇಳಿದರೆ, ಮಹಾಲಿಂಗೇಶ್ವರನಿಗೆ ಪ್ರತಿ ವರ್ಷ ಏನಾದರೂ ಹೂ ಕಟ್ಟಿ ಕೊಡ್ತೇನೆ ಜಾತ್ರೆ ಟೈಮಲ್ಲಿ. ಹಾಗೆ ಈ ಸಲ ಹೂ ಕಟ್ಟಿ ಕೊಡುವ ಅಂತ ಕೂತಿದ್ದೇನೆ. ಈಗ ನೋಡಿ, ಇಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಕೂತಿದ್ದೇನೆ. ಏನಾಗಿತ್ತು ಅಂತ ಹೇಳಿದ್ರೆ, ಸಿಂಗಾರ ಎಲ್ಲೂ ಸಿಗ್ತಿರ್ಲಿಲ್ಲ ಆಯಿತಾ. ಯಾಕಂತ ಹೇಳಿದರೆ ಎಲ್ಲ ಬೆಳೆದಾಗಿದೆ ಆ ಟೈಮ್, ಈಗ ಬೆಳೆಯುವ ಟೈಮು. ಸೊ ನನಗೆ ಅಷ್ಟು ಸಿಂಗಾರ ಹುಡುಕಿದ್ರೂ ಸಿಗಲಿಲ್ಲ. ಸರಿ, ಆಮೇಲೆ ಕೇಪುಳ ಹೂವನ್ನೇ ಕಟ್ಟಿಕೊಡುವ ಅಂತ ಅದಕ್ಕೆ ಪ್ರಯತ್ನ ಪಟ್ಟೆ. ಅಲ್ಲೂ ಒಂದಷ್ಟು ಎಡವಟ್ಟುಗಳಾಯಿತು. ಕೊನೆಗೆ ನಮ್ಮ ತೋಟದಲ್ಲಿ ಒಂದು ಮರ ಬಿದ್ದಿತ್ತು, ಅಲ್ಲಿ ಇರಬಹುದು ಹೋಗಿ ನೋಡು ಅಂತ ಹೇಳಿದ್ರು ಅತ್ತೆ, ಮೇಲಿನ ತೋಟದಲ್ಲಿ. ಅಲ್ಲಿ ಹೋಗಿ ನೋಡಿದರೆ ಅಲ್ಲಿಯೂ ನನಗೆ ಸಿಂಗಾರ ಸಿಗಲಿಲ್ಲ. ಕೊನೆಗೆ ಅತ್ತೆ ದೋಸೆ ಎಲ್ಲ ಇರ್ತಾದ ನಂತರ ಅವರೇ ನಮ್ಮ ಕೆಳಗಿನ ತೋಟಕ್ಕೆ ಹೋದರು, ನೋಡು ಅಲ್ಲಿ ಎಲ್ಲಾದರೂ ಸಿಂಗಾರ ಇರಬಹುದು, ಒಂದು ಮರ ಬಿದ್ದಿದೆ ಮೊನ್ನೆ ಗಾಳಿಗೆ, ಇದು ಅಡಿಕೆ ಮರ ಬಿದ್ದಿದೆ, ನೋಡಿ ಬರ್ತೇನೆ ಅಂತ ಹೇಳಿ ಹೋದಾಗ ಮಹಾಲಿಂಗೇಶ್ವರನಿಗೆ ಇಟ್ಟದ್ದೋ ಏನೋ ಅಂತ ಹೇಳುವ ಹಾಗೆ ನಮಗೆ ಒಂದು ಸಿಂಗಾರ ಸಿಕ್ಕಿತ್ತಾಯ್ತ. ಇಲ್ಲಿಯೂ ಸಿಗದ ಸಂದರ್ಭದಲ್ಲಿ ನಮ್ಮ ಮನೆಯ ತೋಟದ ಸಿಂಗಾರವೇ ನಮಗೆ ಸಿಕ್ಕಿದ್ದು. ಮನಸ್ಸಿಗೆ ಅಷ್ಟು ತೃಪ್ತಿ ಕೊಟ್ಟಿದೆ ನೋಡಿ ಇದೇ ಸಿಂಗಾರ. ಮಹಾಲಿಂಗೇಶ್ವರನಿಗೆ ಯಾವ ರೂಪದಲ್ಲಿ ಅದು ಸಲ್ಲಿಕೆ ಆಗ್ತದೆ ನನಗೆ ಗೊತ್ತಿಲ್ಲ. ಉತ್ಸವ ಮೂರ್ತಿಗೆ ಸಲ್ಲಿಕೆ ಆಗ್ತದ, ಮೇಯ್ನ್ ಮಹಾಲಿಂಗೇಶ್ವರ ಮೂರ್ತಿ ಏನುಂಟು ಅದಕ್ಕೆ ಸಲ್ಲಿಕೆ ಆಗ್ತದ ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಒಂದು ಕಟ್ಟಿಕೊಡುವ ಹಾಗೆ ಈ ಸಲ ಸಹ ಕಟ್ಟಿಕೊಡ್ಲಿಕ್ಕೆ ಹೊರಟಿದ್ದೇನೆ. ಖುಷಿ ಏನು ಅಂತ ಹೇಳಿದರೆ, ಅಷ್ಟೆಲ್ಲ ಕೊಂಕಣ ಸುತ್ತಿದ್ರು ಕೊನೆಗೆ ಮೈಲಾರಕ್ಕೆ, ಕೊಂಕಣ ಸುತ್ತಿದ್ರು ಮೈಲಾರಕ್ಕೆ ಬರಬೇಕು ಅಂತ ಹೇಳುವ ಹಾಗೆ ನಮ್ಮ ಮನೆಯ ಸಿಂಗಾರವೇ ಸಿಕ್ಕಿದ್ದು ನನಗೆ ಅಷ್ಟು ಸಂತೋಷ. ಅದೇ ತೃಪ್ತಿ ನನ್ನ ಅತ್ತೆಯಲ್ಲೂ ಉಂಟು. ಯಾಕಂತ ಹೇಳಿದ್ರೆ ಅಲ್ಲಿ ಇಲ್ಲೆಲ್ಲ ಪ್ರಯತ್ನ ಪಟ್ಟು ಸಿಗದಿದ್ದಾಗ ನಮ್ಮ ಮನೆಯದೇ ಸಿಕ್ಕಿತ್ತು ಅಂತ ಹೇಳುವಾಗ ಅದೊಂದು ಖುಷಿ ಬೇರೆ ಅಲ್ಲ. ಈಗ ಹೂ ಕೊಟ್ಟಲಿಕ್ಕೆ ನನಗಿರುವ ದೊಡ್ಡ ಸವಾಲು ಏನು ಅಂತ ಹೇಳಿದರೆ ಈ ಪುಟಾಣಿ ಪುಟ್ಟಕ ನೋಡಿ, ಇಲ್ಲಿ ನಾನು ಉಲ್ಲನ್ ತೆಗೆದಿಟ್ಟಿದ್ದೇನೆ, ಅದನ್ನೆಲ್ಲ ಇಳಿತಾ ಇದ್ದಾಳೆ ಇಲ್ಲಿಗೆ ಬಂದು. ಹೇಗೋ ತಡಿಲಿಕ್ಕೆ ಅಮ್ಮ ಬರಲಿಲ್ಲ. ತಾ ತಾ ಅಮ್ಮಂದು ತಾ ತಾ ಕೊಡು ಕೊಡು ಅಮ್ಮಂದು. ಹೇಗಾದರೂ ಸರಿ, ಈಗ ಇವಳನ್ನು ಎದುರಿಸಿಕೊಂಡು ನನಗೆ ಹೂ ಕಟ್ಟುವುದು ಒಂದು ಸವಾಲು. ಹಾಂ ಹಾಂ ಹಾಗೆ ಇಷ್ಟುದ್ದದ ನನಗೆ ಸಿಂಗಾರದ ಮಾಲೆ ಕಟ್ಟಿ ಆಯಿತು. ಅಷ್ಟಾಗುವಾಗ ಇಲ್ಲಿ ನೋಡಿ ನನ್ನ ಮಗರಾಯ ಎದ್ದು ಬಂದಿದ್ದಾನೆ. ಏ ಮಗ, ಇಲ್ಲಿ ಬಾ ಇಲ್ಲಿ. ಇಂದು ನಿನಗೆ ಉದಿ ಎಷ್ಟೊತ್ತಿಗಾದ್ದು ಮಗ? ಎಷ್ಟು ಗಂಟೆ ಇದ್ದ ನೀನು?
ಒಂದು.
ಒಂದು. ಈಗ ಅವನು 11 ಗಂಟೆಗೆ ಎದ್ದದ್ದಾಯ್ತು ಇವತ್ತು. ಇಲ್ಲಿ ನೋಡಿ ಮುಖ ನೋಡಿ, 11 ಗಂಟೆಗೆ ಎದ್ದದ್ದು. ಎಂತಕ್ಕೆ ಮಗ ನೀನು ಲೇಟ್ ಎದ್ದದ್ದು ಹೇಳು?
ನಾನು
ಹಾಂ,
ಎಂತಕ್ಕೆ ಲೇಟ್ ಹೇಳಿದ್ದಾರೆ.
ಹಾಂ, ಬೇಗ ಹೇಳು. ಉದಿ ಆಗಲೇ ಆಯ್ತು. ಅವನು ನಿನ್ನೆ ನಮ್ಮ ಮಹಾಲಿಂಗೇಶ್ವರ ದೇವರ ಜೊತೆ ಪೇಟೆ ಸವಾರಿಗೆ ಹೋಗಿದ್ದಾಯ್ತು, ಅವನ ಅಪ್ಪನ ಜೊತೆ. ವಿಷು ದಿವಸ, ವಿಷುಕರ್ಣಿ ದಿವಸ, ಸೌರಮಾನ ಯುಗಾದಿ ದಿವಸ ರಾತ್ರಿ ಕೂಡ ಹೋಗಿದ್ದ. ನಿನ್ನೆ ಕೂಡ ಹೋಗಿದ್ದ. ಮೊನ್ನೆ ರಾತ್ರಿ ಬರುವಾಗ 1:40 ಆಗಿದೆ, ನಿನ್ನೆ ರಾತ್ರಿ ಬರುವಾಗ 2 ಗಂಟೆ ಆಗಿದೆ. ಪೇಟೆ ಸವಾರಿ ಹೋಗಿ ನಡೆದಿದ್ದಾನಂತೆ ಅಲ್ಲ. ನೋಡಿ ಇಲ್ಲಿ ನನ್ನ ಸೈಡಲ್ಲಿ ಹಾಕ್ತೇನೆ, ಅವನು ನಡೆದದ್ದೆಲ್ಲ ಗಮ್ಮತ್ತು ಮಾಡಿಕೊಂಡು ಹೋಗಿದ್ದಾನೆ. ಇದು ಯಾರೆಲ್ಲ ಸಿಕ್ಕಿದ್ರು?
ಧ್ರುವ ಸಿಕ್ಕಿದ್ದ, ಮತ್ತೆ ಮಾತಾಜಿ ಸಿಕ್ಕಿದ್ದ,
ಯಾವ ಮಾತಾಜಿ?
ದಿವ್ಯ ಮಾತಾಜಿ.
ಅವನ ದಿವ್ಯ ಮಾತಾಜಿ ಸಿಕ್ಕಿದ್ದಾರೆ. ಮತ್ತೆ
ಮತ್ತೆ ಧ್ರುವ ಸಿಕ್ಕಿದ
ನೀನು ಯಾರೊಟ್ಟಿಗೆ ಹೋದ್ದು ನಡೆದುಕೊಂಡು?
ಅಪ್ಪನಿಗೆ.
ಮತ್ತೆ ನೀನು ಮಾತಾಡಿಕೊಂಡು ಹೋದ್ದು ಯಾರದ್ದು? ಒಂದು ಮಾವ ಯಾರದ್ದು?
ಯಾರು ಹೇಳಿದ್ದಾರೆ?
ರಾಜೇಶ್ ಮಾವ, ರಾಜೇಶ್ ಅಜ್ಜ.
ರಾಜೇಶ್ ಅಜ್ಜ.
ಮತ್ತೆ ತುಂಬಾ ಜನ ಮಕ್ಕಳೆಲ್ಲ ಎತ್ತಿರು.
ರಾಜೇಶ್ ಅಣ್ಣ.
ರಾಜೇಶ್ ಅಣ್ಣ. ತುಂಬಾ ಜನ ಮಕ್ಕಳೆಲ್ಲ ಎತ್ತಿರು
ಇತ್ತು.
ಎಂತ ಹೇಳಿದವೆಲ್ಲ?
ರಾಜೇಶ್ ಅಜ್ಜ.
ಎಂತೆಲ್ಲ ಹೇಳಿದವು?
ನಾನು ಅಂದರೆ ನಾನೊಬ್ಬನೇ ರಾಜೇಶ್ ಅಣ್ಣನ ಮನೆಗೆ ಹೋದೆ.
ಸರಿ, ರಾಜೇಶ್ ಅಣ್ಣ ಈ ವ್ಲಾಗ್ ನೋಡ್ತಾ ಇದ್ರೆ ಭಾರ್ಗವ ಬರ್ತಾನಂತೆ ನಿಮ್ಮ ಮನೆಗೆ. ಮತ್ತೆ?
ಸುಕುಲ್ ನಾಸ್ವತಿ.
ಸುಕುಲಿದ್ದು ಹಾಗೆ ಅಂತೂ ಗಮ್ಮತ್ತು ಮಾಡಿದ್ದಾನೆ. ನನಗೆಲ್ಲ ನಡೆದುಕೊಂಡು ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ ಈಗ ಸದ್ಯಕ್ಕೆ, ಯಾಕಂತ ಹೇಳಿದ್ರೆ ಪುಟ್ಟಕ್ಕ ಬೇರೆ ಸಣ್ಣವಳು. ಇಲ್ಲಿ ನಾನು ಗಮನ ಕೊಡದೆ ಕೂತ್ರೆ ನನ್ನ ಹೂವನ್ನೆಲ್ಲ ಇವಳು ಮೆಲ್ಲ ಬಂದು ಲಗಡಿ ತೆಗಿತಾಳಷ್ಟೇ. ಶೀತ ಆಗಿದೆ ಪುಟ್ಟಕ್ಕನಿಗೆ, ಅದೇ ಬೇಸರ. ಅದೇ ಅವಳಿಗೇನು ಬಾದರಿಲ್ಲ, ಬಾದರಾಗೋದು ನನಗೆ ಮೂಗಲ್ಲಿ ಅರಿವಾಗ. ಅವಳು ನೆಮ್ಮದಿಯಲ್ಲಿದ್ದಾಳೆ. ಆಯಿತು, ಇನ್ನು ವಾಪಸ್ ಮುಂದೆ ವಾಪಸ್ ಹೂ ಕಟ್ಟಲಿಕ್ಕೆ ಪ್ರಾರಂಭ ಮಾಡುದು. ಫೈನಲಿ ಇಷ್ಟು ಕಟ್ಟಿ ಆಯಿತು. ಅದರ ನಡುವೆ ಮಕ್ಕಳ ಕೆಲಸ, ನನ್ನ ಕೆಲಸ, ಅದು ಇದೆಲ್ಲ ಆಗುವಾಗ ಇಷ್ಟೊತ್ತಾಯಿತು. ಇಷ್ಟು ಕಟ್ಟಿದ್ದೇನೆ, ಇದು ಸಪ್ರೇಟ್. ಇನ್ನು ಇದನ್ನು ಪೆಂಡೆಂಟ್ ಥರ ಇಲ್ಲಿ ಕಟ್ಟೋದಿದಕ್ಕೆ. ಎಂತ ಮಗ? ದೇವಸ್ಥಾನಕ್ಕೆ ಹೋಗಿ ಕಟ್ಟಿದ ಹೂವಿನ ಮಾಲೆಯನ್ನೆಲ್ಲ ಕೊಟ್ಟು ಬಂದಾಯ್ತಾ. ಕೊಟ್ಟು ಬಂದು ಹಲಸಿನ ಹಣ್ಣು ಕೊರಿತಾ ಇದ್ರು ಮಾವ. ಸೊ ಅದನ್ನು ಅಜಪ್ಲಿಕ್ಕೆ ಕೂತೆ ನಾನು ಮತ್ತು ಅತ್ತೆ ಸೇರಿ ಅಜಪ್ಪಿದೆವು. ಇಲ್ಲಿ ನೋಡಿ ಹಲಸಿನ ಹಣ್ಣು, ಈ ವರ್ಷದ ಎರಡನೇ ಫಲ ಹಲಸಿನ ಹಣ್ಣು. ಸ್ವಲ್ಪ ನನ್ನ ಪತಿ ದೇವರಿಗೆ ತಿನ್ನಲಿಕ್ಕೆ ಹಿಡಿದಾಯ್ತು, ಅವರಿಗೆ ಹಲಸಿನ ಹಣ್ಣು ಅಂದರೆ ಇಷ್ಟ. ಮತ್ತು ಒಂದಿಷ್ಟು ತೆಗೆದಿಟ್ಟಾಯ್ತು, ಇಷ್ಟು ಇನ್ನು ಇಷ್ಟು ತೆಗೆದಿಟ್ಟಾಯ್ತು. ಇನ್ನು ಇದನ್ನು ಎದ್ದತ್ತಾ ಹೋಪ. ಇನ್ನು ಇದಿಷ್ಟನ್ನು ಮಿಕ್ಸಿಯಲ್ಲಿ ಸ್ವಲ್ಪ ಕಡ್ದು ಆಮೇಲೆ ಬೆಲ್ಲ ಹಾಕಿ ಕಾಯಿಸೋದು. ನಾಳೆ ಎಲ್ಲ ನಾಳೆ ಹಲಸಿನ ಹಣ್ಣಿನ ಕೊಟ್ಟಿಗೆ ಮಾಡುವ ಅಂತ ಹೇಳಿ. ಈಗ ನನ್ನ ಪುಟ್ಟಕ್ಕ ಎದ್ದಿದ್ದಾಳೆ. ಮಗ ಬಂದು ಹೇಳ್ದ ತಂಗೆ ಎದ್ದಿದು ಅಂತ. ಮಗಳ ಎಲ್ಲಿದೆ? ಅಪ್ಪ ಅದ ಏ ಏ ಪುಟ್ಟಕ್ಕ ಇದ್ದ? ಓಹೋ, ತೊಟ್ಟಿಲಿ ಮಲಗಿದ್ದು ಮಗಳಿಂದು. ಇಂದು ತೊಟ್ಟಿಲಿ ಮಲಗಿದ್ದ ಇನ್ನ ಭುವನ. ಪುಟ್ಟಕ್ಕನಿಗೆ ಶೀತ ಆಗಿದೆ, ಶೀತ. ಅಯ್ಯೋ ಪಾಪದ್ದು ಪಾಪದ್ದು ತಲೆಲ್ಲ ತೋರಿಸುತ್ತು. ಈಗ ರಾತ್ರಿ ಆಯಿತು, ನಾವು ಪುತ್ತೂರು ಜಾತ್ರೆಗೆ ಹೊರಟಿದ್ದೇವೆ ಆಯಿತಾ. ನಂದು ಎರಡನೇ ಸಲದ ಭೇಟಿ ಈ ವರ್ಷದ್ದು. ಮಗನದ್ದು ಮತ್ತು ಮಗನ ಅಪ್ಪನದ್ದು, ನನ್ನ ಯಜಮಾನರದ್ದು ಡೈಲಿ ಆಗ್ತದೆ. ಮೊನ್ನೆ 15ನೇ ತಾರೀಕಿಂದ ಅವರು ಡೈಲಿ ಹೋಗ್ತಿದ್ದಾರೆ. ಇವತ್ತು ಅಂದರೆ 16, 17, 18, 19ರವರೆಗೂ ಪುತ್ತೂರಲ್ಲಿ ಫುಲ್ ಮಲ್ಲಿಗೆದೆ ಘಮ ಆಯಿತಾ. ಯಾಕಂತ ಹೇಳಿದರೆ 16ನೇ ತಾರೀಕು ಇವತ್ತು ಉಳ್ಳಾಳ್ತಿ ಅಮ್ಮ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋದು. ಉಳ್ಳಾಳ್ತಿ ಅಮ್ಮನಿಗೆ ಮಲ್ಲಿಗೆ, ಅದರಲ್ಲೂ ಮಂಗಳೂರು ಮಲ್ಲಿಗೆ ಅಂತ ಹೇಳಿದರೆ ಭಾರಿ ಇಷ್ಟ. ಸೊ ಎಲ್ಲರೂ ದೇವಿಗೆ ಕೊಡ್ತಾ ಇರ್ತಾರೆ, ಉಳ್ಳಾಳ್ತಿ ಅಮ್ಮನಿಗೆ ಕೊಡ್ತಾ ಇರ್ತಾರೆ. ನನ್ನ ಗಂಡ ಆಲ್ರೆಡಿ ಹೋಗಿ ಬಂದಿದ್ದಾರೆ ಅಲ್ಲಿಗೆ. ನೋಡಿ, ನಾನು ತಲೆಯಲ್ಲಿ ಮುಡ್ತಿದ್ದೇನೆ, ಪುಟ್ಟಕ್ಕನ ತಲೆ ತೋರಿಸ್ತೇನೆ ನೋಡಿ. ಪುಟ್ಟು ಪಿಪಿ ಶುರಿದಾ? ಹಾಂ ಅಣ್ಣ, ಯೋ ಇವ್ರು ಎಂತ ಮಾಡುದು ನೋಡಿ, ಪೌಡ್ರ್ ಹಚ್ತಿದ್ದಾರೆ. ತಂಗಿಗೆ ಪೌಡ್ರ್ ಹಾಕುದ ನೀನು? ಸಾಕು, ತಂಗಿಗೆ ಪೌಡ್ರ್ ಹಾಕಿ ಆಯ್ತು. ಹಾಗೆಲ್ಲ ಕತೆ, ಅವರದ್ದು ಸ್ಟೈಲೆಲ್ಲ ಆಗ್ತಾ ಉಂಟು. ಸೊ ಇವತ್ತು ಪುತ್ತೂರು ಜಾತ್ರೆಗೆ ಹೋಗಿ ಮೊನ್ನೆ ಎಂತೆಲ್ಲ ತಿನ್ನಲಿಲ್ವೋ ಅದನ್ನೆಲ್ಲ ಇವತ್ತು ತಿಂದು ಬರುವ ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ತಿನ್ಲಿಕ್ಕಾಗ್ತದೆ ಗೊತ್ತಿಲ್ಲ. ಪೇಟೆಯಲ್ಲಿ ಸಿಗ್ತದೆ ಆಬ್ವಿಯಸ್ಲಿ, ಆದರೂ ಜಾತ್ರೆಯಲ್ಲಿ ತಿನ್ನುವ ಮಜವೇ ಬೇರೆ ಅಂತ ಹೇಳ್ತೀರಿ ಅಲ್ವಾ? ಎಷ್ಟು ಜನ ಹೋಗ್ತಾ ಇದ್ದೀರಿ ಜಾತ್ರೆಗೆ ಪುತ್ತೂರಿನ ಆಸುಪಾಸಿನವ್ರು ನೋಡಿ ಹೇಳಿ ಬೇಗ ಬೇಗ ಆಯಿತಾ. ಸೊ ಈಗ ಪುತ್ತೂರು ಜಾತ್ರೆಗೆ ಹೋಗೋದು, ಗಮ್ಮತ್ತು ಮಾಡಿ ಬರೋದು. ಇದುವೇ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿನ ಮೇನ್ ಗೋಪುರ. ಇದರ ಆಪೋಸಿಟ್ಟೇ ಇರುವುದು ಬ್ರಹ್ಮರಥ. 17ನೇ ತಾರೀಕು ಇದುವೇ ನೋಡಿ ಬ್ರಹ್ಮರಥೋತ್ಸವ ಜರುಗ್ಲಿಕ್ಕುಂಟಲ್ಲ, ಇದುವೇ ರಥೋತ್ಸವ. ಅದು ಎಷ್ಟು ಚಂದ ಅಲಂಕಾರ ಮಾಡಿ ಎಲ್ಲ ಇಟ್ಟಿದ್ದಾರೆ ನೋಡಿ. ಹಾಗೆ ಇದರ ಎದುರು ಉಂಟಲ್ಲ, ಎಷ್ಟು ದೊಡ್ಡ ರಂಗೋಲಿ ಹಾಕಿದ್ದಾರೆ ನೋಡಿ. ಇದು ಪೇಂಟಲ್ಲಿ ಅವರು ಮಾಡಿದ್ದು ಈ ಚಿತ್ರ ನೋಡಿ. ಇಲ್ಲಿ ಆಲ್ರೆಡಿ ಮಾಡ್ತಿದ್ದಾರೆ ಈ ಪೇಂಟನ್ನು ಮಾಡುವವರು. ಅದು ಡ್ರೋನಲ್ಲೆಲ್ಲ ಫೋಟೋ ತೆಗೆದ್ರೆ ಭಾರಿ ಚಂದ ಬರ್ಬೋದು ವಿಡಿಯೋ ಮೇಲಿನಿಂದ. ಕ್ಯಾಮರಾ ಕಣ್ಣಿಗೆ, ನನ್ನ ಮೊಬೈಲ್ ಕ್ಯಾಮರಾ ಕಣ್ಣಿಗೆ ಇಷ್ಟೇ ಸರಿಯಾದದ್ದಾಯ್ತಾ.
Famous YouTuber Bhat and Bhat ಸಾಧಾರಣ ಎಲ್ರಿಗೂ ಗೊತ್ತೇ ಉಂಟು. ಇವರು ಹಲವಾರು ರೀತಿಯ ಪ್ರಾಡಕ್ಟನ್ನು ತಯಾರಿಸ್ತಾರೆ. ಸಾಂಬಾರು ಪದಾರ್ಥ, ತಿನ್ನುವ ಐಟಮ್ ಆಗಿರ್ಬೋದು, ಅಂದರೆ ಈ ಕರುಕುರುಗಳೆಲ್ಲ, ಆಮೇಲೆ ಉಪ್ಪಿನಕಾಯಿ ಅದೆಲ್ಲ ಅವರು ತಯಾರಿಸ್ತಾರೆ, ಹಾಗೆ ಮಾರಾಟ ಕೂಡ ಮಾಡ್ತಾರೆ. ನಿಮಗೆ ಇದನ್ನೆಲ್ಲ ಖರೀದಿಸಬೇಕು ಅಂತ ಹೇಳಿದರೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಒಪೋಸಿಟ್ ಹಾಲಲ್ಲಿ ಇವರ ಶಾಪ್ ಉಂಟು, ಹೋಗಿ ತಗೊಳ್ಬಹುದು. ನಿನ್ನೆ ಮತ್ತು ಜಾತ್ರೆ ಗದ್ದೆಯಿಂದೆಲ್ಲ ಬಂದು ನನಗೆ ವೀಡಿಯೋ ಮಾಡಲಿಕ್ಕಾಗಲಿ ಎಡಿಟ್ ಮಾಡಲಿಕ್ಕಾಗಲಿ ಪುರ್ಸೊತ್ತು ಸಿಗಲಿಲ್ಲ ಆಯಿತಾ. ಬರುವಾಗಲೇ ತಡ ಆಗಿತ್ತು. ದೊಡ್ಡ ಜನರಿಗೆ ನಾನು ಹೇಳಿದ್ದೆ ಈ ವಿಡಿಯೋದಲ್ಲಿ ಶುರುವಿಗೆ ಎಂತ ಅಂತ ಹೇಳಿದರೆ, ಮಹಾಲಿಂಗೇಶ್ವರನಿಗೆ ಹೂ ಕಟ್ಟಿ ಕೊಡ್ತಾ ಇದ್ದೇನೆ ಅಂತ ಹೇಳಿ. ನನಗೆ ಒಂದು ಭಯ ಇತ್ತು. ಭಯ ಅಂತ ಹೇಳೋದಕ್ಕಿಂತಲೂ ಅದೊಂದು ಯಾರೇ ಆಗಲಿ ದೇವರಿಗೆ ಅಂತ ಕೊಟ್ಟ ಮತ್ತು ಅದನ್ನು ದೇವರಿಗೆ ಹಾಕಿ ಅಂತ ಇರ್ತದೆ. ನನಗೊಂದು ಇತ್ತು ಒಂದು ಸಣ್ಣ ಕಳವಳ ಮನಸ್ಸೊಳಗೆ, ಎಲ್ಲಿಯಾದರೂ ಹಾಕದಿದ್ದರೆ, ನಾನು ಯಾರೂ ಅಲ್ಲ ಆಯಿತಾ, ನಾನೇ ದೊಡ್ಡ ಜನ ಆ ಥರ ಎಲ್ಲ ಅಲ್ಲ. ಅಲ್ಲಿ ಎಷ್ಟೋ ಜನ ಎಕ್ಸ್ಪರ್ಟ್ಸ್ ಎಲ್ಲ ಇರ್ತಾರೆ ಹೂ ಕಟ್ಟಿ ಕೊಡಲಿಕ್ಕೆ, ಅದು ಇದು ಎಲ್ಲ ಸಹ. ಹಾಗಿರುವಾಗ ಹಾಕ್ತಾರಾ ಇಲ್ವಾ ಅಂತ ಹೇಳುವಂತಹ ಕಳವಳ ನನ್ನಲ್ಲಿತ್ತು. ಕೊಡುದು ಕೊಟ್ಟಾಗಿದೆ ಮಹಾಲಿಂಗೇಶ್ವರನಿಗೆ, ಅದು ಹೇಗಾಗ್ತದೆ ಅವನಿಗೆ ಬಿಟ್ಟದ್ದು ಅಂತ ಅಂದ್ಕೊಳ್ತಾ ಇದ್ದೆ. ಕೊನೆಗೆ ದೇವರು ಬಲೆಯೆಲ್ಲ ಹೊರಡ್ಲಿಕ್ಕೆ ಶುರು ಮಾಡಿದರು. ದೇವರನ್ನ ಕೈಯಲ್ಲಿ ಹೊತ್ತಿದ್ರು ತಲೆಗೆ ಇಡುವ ಮುಂಚೆ. ಎದುರೆಲ್ಲ ನೋಡಿದಾಗ ಎಲ್ಲಿಯೂ ಹಾಕಿರಲಿಲ್ಲ. ಹೀಗಾಯ್ತೊಮ್ಮೆ. ಆದರೆ ಬ್ರಹ್ಮವಾಹಕರ ತಲೆಯಲ್ಲಿ ಇಡ್ತಾರೆ ನೋಡಿ ದೇವರನ್ನ ಕೊಡಿಮರದ ಎದುರು. ನಾನು ದೇವರ ಹಿಂದೆ ಇದ್ದೆ, ಬ್ರಹ್ಮವಾಹಕರ ಹಿಂದೆ ಇದ್ದೆ. ತಲೆ ಮೇಲೆ ಇಟ್ಟ ತಕ್ಷಣ ನನಗೆ ಕಂಡು ಬಿಟ್ಟಿತ್ತು. ನೋಡಿ ಇಲ್ಲಿ ನಾನು ಹಾಕಿದ್ದೇನೆ. ನಾನು ಕೂಡಲೇ ಅದನ್ನು ವಿಡಿಯೋ ಮಾಡಿಕೊಂಡೆ. ಯು ಶೇಪಲ್ಲಿ ಹಿಂದೆ ಹಾಕಿದ್ರು ಆಯಿತಾ. ನನಗಾದ ಸಂತೋಷ ಉಂಟಲ್ಲ ಅಷ್ಟಿಷ್ಟಲ್ಲ. ಇದು ನಾನು ಮೊಬೈಲಲ್ಲಿ ವಿಡಿಯೋ ಮಾಡಿದ್ದು, ಎಷ್ಟು ಕ್ಲಿಯರಾಗಿ ಕಾಣ್ತದೆ ಅಂತ ಗೊತ್ತಿಲ್ಲ. ನಾನು ಒಂದು ಆ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ದೆ ಆಯಿತಾ. ನಿಮಗೆ ಕ್ಲಿಯರಾಗಿ ಇಲ್ಲಿ ಕಾಣ್ತದೆ ನೋಡಿ, ನಾನು ಇಲ್ಲಿ ಸೈಡಲ್ಲಿ ಹಾಕಿದ್ದೇನೆ. ಇದು SR pixel ಅವರು ಶೂಟ್ ಮಾಡಿದ್ದು. ಇನ್ಸ್ಟಾಗ್ರಾಮಲ್ಲಿ ಅವರ ಪೇಜ್ ಉಂಟು, ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಮಹಾಲಿಂಗೇಶ್ವರ ದೇವರ ಉತ್ಸವ ಮೂರ್ತಿದು ಬೇರೆ ಬೇರೆ ನಿಮಗೆ ರೀಲ್ಸ್ ನೋಡ್ಲಿಕ್ಕೆ ಸಿಗ್ತದೆ ಆಯಿತಾ. ಇಲ್ಲಿ ನೋಡಿ ನಿಮಗೆ ಕಾಣ್ತಾ ಇರಬಹುದು, ಹಿಂದೆ ಯು ಶೇಪಲ್ಲಿ ಹಾಕಿದ್ದಾರೆ ಅಲ್ವಾ. ಎಷ್ಟು ಖುಷಿ ಆಗ್ತಾ ಉಂಟು ಅಂತ ಹೇಳಿದರೆ ಆ ಖುಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಅನ್ನಿಸಿತ್ತು, ಹಾಗಾಗಿ ಹಂಚಿಕೊಂಡೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಯಿತಾ. ಸೊ ಇವತ್ತಿನ ವ್ಲಾಗ್ ಸ್ವಲ್ಪ ಅಪ್ಲೋಡ್ ಮಾಡುವಾಗ ತಡ ಆಯಿತು. ಯಥಾ ಪ್ರಕಾರ ನಿಮ್ಮೆಲ್ಲರ ಪ್ರೀತಿ ಇರಲಿ ಅಂತ ಭಾವಿಸ್ತೇನೆ, ಅಂದ್ಕೊಳ್ತೇನೆ ಕೂಡ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.